ಎಲ್ಲ ನನ್ನ ರೈತ ಬಾಂಧವರಿಗೆ ನಮಸ್ಕರಿಸ್ತಾ, ಏನು ಈ ದಿನ ಮುಳಬಾಗಿಲು ತಾಲೂಕು ನೆಂಗ್ಲಿ ಗ್ರಾಮ ಪಂಚಾಯತಿಯಲ್ಲಿ ತಾಲೂಕು ಮಟ್ಟದ ಸ್ಪರ್ಧೆ ಕಾರ್ಯಕ್ರಮ ಇಟ್ಟಿದ್ರು. ಒಂದು ಅಲ್ಲಿ ಹಾಲು ಕರೆಯುವ ಒಂದು ಸ್ಪರ್ಧೆಯಲ್ಲಿ ಹೆಚ್ಚಿನ ಹಾಲು ಕರೆಯುವವರಿಗೆ ಒಂದು ಬಹುಮಾನವನ್ನು ಆಯೋಜಿಸಲಾಗಿತ್ತು. ಅದು ಮೊದಲನೇ ಬಹುಮಾನ, ಎರಡನೇ ಬಹುಮಾನ, ಮೂರನೇ ಬಹುಮಾನ ಅಂತ ನಮ್ಮ ನೆಂಗ್ಲಿ ಗ್ರಾಮ ಪಂಚಾಯತದ ತಾಲೂಕು ಅದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಧರ್ ಅವರು ಮತ್ತು ಕುರುಬರಲ್ಲಿ ಲಕ್ಷ್ಮೀಪತಿಯವರು ಮತ್ತು ನೆಂಗ್ಲಿ ಕಿಶೋರ್ ಅವರು ಮತ್ತು ಪಶಿಯವರು ಮತ್ತು ನಾಗೇಶ್ ಅವರು ಮತ್ತು ಹಿಂಗೆ ಅನೇ ಅನೇಕ ನಾಯಕರು, ಮುಖಂಡರು ಎಲ್ಲರೂ ಸೇರಿ ಈ ಒಂದು ಸ್ಪರ್ಧೆ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದಾಗ, ನಾವು ನೀವು ಎಲ್ಲಿ ಮಾಡಿದ್ರು ಯಾವಾಗ ಮಾಡಿದ್ರು ನಾವು ನಿಮ್ಮ ಜೊತೇಲಿ ಇರ್ತೀವಿ ಅಂತ ಹೇಳಿದ್ವು. ಅಥವಾ ರೈತರಿಗೆ ಒಳ್ಳೇದಾಗತ್ತೆ ಅಂತೇಳಿ ನಮ್ಮ ಲಕ್ಷ್ಮೀಪತಿ ಅವ್ರಿಗೆ ಹೇಳಿದೆ. ಅದೇ ಥರ ಇವತ್ತೊಂದು ಒಂದು ಪ್ರೋಗ್ರಾಮನ್ನು ಇಕ್ಕಿದ್ದಾರೆ. ಇದಕ್ಕೆ ಎಲ್ಲ ನಮ್ಮ ರೈತರು ಬಂದು ಒಂದು ಸಹಕರಿಸಿ ಮೊದಲನೇ ಬಹುಮಾನ ಒಂದು ಎನ್ನು ಕುರುಬರಲ್ಲಿ ಮೊಹಲ ಮೊಹಲೆ ಮೊದಲನೇ ಬಹುಮಾನ, ಎರಡನೇ ಬಹುಮಾನ ಬಂದು ಬಿಕ್ನಲ್ಲಿ ಶ್ರೀನಿವಾಸ್ ಗೌಡರ ಅವ್ರದ್ದು ಹಸು, ಮೂರನೇ ಬಹುಮಾನ ಬಂದು ಕೋಡಲ್ಲಿ ಅವ್ರದ್ದು. ಅದಕ್ಕೆ ಎಲ್ಲ ರೈತ ಬಾಂಧವರು ಬಂದು ಒಂದು ಸ್ಪರ್ಧೆ ಕಾರ್ಯಕ್ರಮ ಇಟ್ಟದಕ್ಕೆ ಒಳ್ಳೆಯ ತಾಲೂಕಿನಲ್ಲಿ ಒಳ್ಳೆಯ ಮೆಸೇಜ್ ಆಯಿತು. ಯಾಕಂದರೆ ಮುಂದಿನ ತಿಂಗಳಲ್ಲಿ ಮುಂದಿನ ತಿಂಗಳಲ್ಲಿ ಹೋಬಳಿ ಮಟ್ಟದಲ್ಲಿ ಒಂದು ಹಾಲು ಕರೆಯೋ ಸ್ಪರ್ಧೆಯನ್ನು ಮಾಡೋಣ ಅಂತ ನಾವು ಎಲ್ಲರೂ ನಮ್ಮ ಯುವಕರು ಎಲ್ಲರೂ ಕೇಳಿದಾಗ ಒಳ್ಳೇದಾಗತ್ತೆ ಅಂತೇಳಿ. ಅದೇ ರೀತಿ ಮುಂದಿನ ತಿಂಗಳಲ್ಲೂ ಸಹ ಇವತ್ತು ನಿನ್ನೆ ನಮ್ಮ ನಿಮ್ಮ ನಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಬೇಕಾಗ ಬರಬೇಕಾಗಿತ್ತು. ಸೆಷನ್ ಇರೋದಕ್ಕೆ ಅವರು ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ನಮ್ಮನ್ನು ಕರೆಸಿ ನಾವು ಅಲ್ಲಿ ರೈತರ ಹತ್ರ ಮಾತಾಡಿ ಒಂದು ಇದು ಮಾಡೋಣ, ಪ್ರೋಗ್ರಾಮ್ ಮಾಡೋಕ್ಕೆ ಅಂತೇಳಿ. ಅದೇ ರೀತಿ ಹೋಬಳಿ ಮಟ್ಟದಲ್ಲಿ ಸಹ ರೈತರ ಒಂದು ಹಸುಗಳನ್ನು ಕರೆಸಿ ಹಾಲು ಕರೆಯೋ ಒಂದು ಪ್ರೋಗ್ರಾಮು ಹೋಬಳಿ ಮಟ್ಟದಲ್ಲಿ ಮಾಡೋಣ ಅಂತೇಳಿ. ಇವತ್ತಿನ ದಿನ ನಮ್ಮ ಒಂದು ಯುವಕರಲ್ಲಿ ಒಂದು ಮನವಿ ಮಾಡ್ತೀನಿ. ಒಂದು ಬೆಂಗಳೂರಲ್ಲಿ ಒಂದು ಜಾಬ್ ಮಾಡಬೇಕಂದ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಅಂದರೆ ಇದಾಗತ್ತೆ. ಇವತ್ತಿನ ದಿನ ಒಂದು ಯುವಕರು ಒಂದು ನಾಲ್ಕು ಹಸುಗಳನ್ನು ಇಟ್ಕೊಂಡ್ರೆ ಇವತ್ತು ಸುಮಾರು ನಲವತ್ತು ಲೀಟ್ರಿಂದ ಐವತ್ತು ಲೀಟ್ರ್ ಆಗ್ಬೋದು. ಐವತ್ತು ಲೀಟ್ರ್ ಆಗಿದಾಗ ಸುಮಾರು ಒಂದು ಲಕ್ಷ ರೂಪಾಯಿ ಬರುತ್ತೆ ನೆಲ ಒಂದು ತಿಂಗಳಿಗೆ. ಒಂದು ಲಕ್ಷ ಬಂದರೆ ಒಂದು ಲಕ್ಷ ಅಂದರೆ ನಮ್ಮ ಮನೇಲಿ ನಾವಿದ್ದು ನಮ್ಮ ಫ್ಯಾಮಿಲಿಲಿ ಇದ್ದು ನಾಲ್ಕು ಹಸುಗಳು ಇಟ್ಕೊಂಡು ಇಲ್ಲಿ ನಮ್ಮ ಜಮೀನಲ್ಲೇ ಒಂದು ಅದಕ್ಕೆ ಮೇವು ಹಾಕ್ಕೊಂಡು ಒಳ್ಳೆಯದಾಗತ್ತೆ. ಯಾಕಂದರೆ ಬೆಂಗಳೂರು ಎಲ್ಲೋ ಹೋಗೋದು ಬರೋದು ಇದು ಮಾಡೋಕ್ಕನ್ನ ಯೂತ್ರಲ್ಲಿ ನಮ್ಮ ಇವರು ಚಂದ್ರ ಅವರು ಮಾಡಿರುವಂಥ ನೋಡಿದ್ರೆ ಥರ ಒಳ್ಳೆಯದಾಗತ್ತೆ. ಇವತ್ತು ಈ ಒಂದು ಸ್ಪರ್ಧೆಯನ್ನು ನೋಡಿ ನಮ್ಮ ಚಂದ್ರ ಅವರು ಅಂತ ಇದ್ದಾರೆ, ಸರ್ ನಮ್ಮ ಭಾಗದಲ್ಲೂ ಕೂಡ ನಮ್ಮ ಭಾಗದಲ್ಲೂ ಕೂಡ ಈ ಸ್ಪರ್ಧೆಯನ್ನು ನಾವು ಮಾಡಬೇಕು ಅಂತ ಕೇಳಿದಾಗ, ನೀವು ಎಲ್ಲನ ಮಾಡಿ ರೈತರಿಗೆ ಒಳ್ಳೆಯ ಕೆಲಸ ಮಾಡೋದು ಎಲ್ಲನ ಆಗಲಿ ನಮ್ಮ ನಿಮ್ಮ ಜೊತೆಯಲ್ಲಿ ನಾವಿರ್ತೀವಿ ಅಂತ ಹೇಳ್ತೀನಿ. ಅದೇ ರೀತಿ ಇವತ್ತಿನ ದಿನ ಒಂದು ಈ ಒಂದು ರೈತರ ಬಗ್ಗೆ ಒಂದು ಒಳ್ಳೆಯ ಇದು ಮಾಡಿದ್ದಾರೆ. ಇವತ್ತು ಎಲ್ಲ ಊರಲ್ಲಿ ಒಂದೊಂದು ಐದು ಇಪ್ಪತ್ತು ಲೀಟ್ರ್ ಹಾಲು ಅಂದರೆ ಒಂದು ಹಸು ಅಂದರೆ ಸುಮಾರು ನಾಲ್ಕು ಅಂದರೆ ಎಷ್ಟು ಲೀಟ್ರ್ ಆಯಿತು?
ಎಂಬತ್ತು
ಎಂಬತ್ತು ಲೀಟ್ರ್ ಆಯಿತು. ಎಂಬತ್ತು ಲೀಟ್ರ್ ಅಂದರೆ ಎಂಬತ್ತ್ಮೂರು ಇಪ್ಪತ್ನಾಲ್ಕು ಒಂದು ಮೂರು ಸಾವಿರ ರೂಪಾಯಿ ಒಂದು ದಿವಸಕ್ಕೆ, ಒಂದು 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 ಟೈಮ್ಗೆ. ಈ ಥರ ಒಂದು ನಮ್ಮ ಒಳ್ಳೆಯ ಹಸುಗಳನ್ನು ಇಟ್ಕೊಂಡು ಒಳ್ಳೆಯ ಹಾಲನ್ನು ಕರೆದು ಡೈರಿಗಾಗಿ ನಮ್ಮೂರ ಡೈರಿನೂ ಒಂದು ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಡೈರಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ರೈತರಿಗೆ ಒಳ್ಳೆಯದಾಗುತ್ತೆ. ಆವತ್ತು ಇವತ್ತೊಂದು ಬಿ ಎಮ್ ಸಿ ಏನಂದರೆ ಹಾಲು ಇಷ್ಟು ಲೀಟ್ರ್ ಬಂದ್ರೇ ಅದು ಇಕ್ಕೋದು. ಇವತ್ತು ಚಿಕ್ಕನಲ್ಲೇ ಬಿ ಎಮ್ ಸಿ ಇದೆ ಅಂದರೆ ಇಷ್ಟು ಬರ್ತಾ ಇದೆ ಅಂತ ಇವರಿಂದ ಇಂಥವ್ರು ಒಂದು ಎಲ್ಲರೂ ಕೈ ಜೋಡಿಸಿದಾಗ ಬಿ ಎಮ್ ಸಿ ಇದು ಇಂಪ್ರೂವ್ಮೆಂಟ್ ಆಗುತ್ತೆ, ಒಳ್ಳೇದಾಗುತ್ತೆ. ಅದಕ್ಕೋಸ್ಕರ ಈ ಒಂಥರ ಒಂದು ಹೈನುಗಾರಿಕೆಯಲ್ಲಿ ರೈತರು ಒಳ್ಳೆಯ ಒಂದು ಒಂದು ಹಸುಗಳು ಒಳ್ಳೆಯ ಹಸುಗಳನ್ನು ಇಟ್ಕೊಂಡಾಗ ಅವ್ರಿಗೂ ಒಳ್ಳೇದು. ಅವರು ಒಂದು ಹಸು ಇಟ್ಕೊಂಡ್ರೆ ನಮ್ಮ ಮನೆಗೂ ಹಾಲು ಬೇಕು, ನಮ್ಮವರು ಡೈರಿಗೂ ಹಾಲಾಗ್ಬೋದು, ನಮ್ಮ ಮನೆಗೆ ನಮಗೂ ಒಳ್ಳೇದಾಗುತ್ತೆ. ಈ ಥರ ಒಳ್ಳೆಯ ರೈತರು ಈ ಒಂದು ನಮ್ಮ ವ್ಯವಸಾಯದಲ್ಲಿ ನಮ್ಮ ಹಸುಗಳನ್ನು ಕೂಡ ಇಟ್ಕೊಂಡಾಗ ನಮ್ಗೆ ಒಳ್ಳೇದಾಗತ್ತೆ. ರೈತರು ಯಾರ ಹತ್ರನೂ ಒಂದು ಸ್ಥಳ ಮುಡಿಯೋಷ್ಟು ಇದಿರಲ್ಲ, ಒಳ್ಳೆಯದು ಒಂದು ಮೆಸೇಜ್ ಆಗುತ್ತೆ. ಇದು ಹೋಬ್ಳಿ ಮಟ್ಟದಲ್ಲಿ ಕೂಡ ಸಹ, ತಾಲೂಕಿನಂಥ ಹೋಬ್ಳಿ ಮಟ್ಟದಲ್ಲಿ ಕೂಡ ಈ ಒಂದು ಹಾಲು ಕರೆಯೋ ಒಂದು ಸ್ಪರ್ಧೆಯನ್ನು ಮಾಡೋಣ ಅಂತೇಳಿ ಇವತ್ತಿನ ದಿನ ಒಂದು ಬಹುಮಾನ ವಿತರಣೆ ಕೂಡ ಸಹ ಇವತ್ತು ಬಂದು ನಮ್ಮ ನಮ್ಮ ಚಿಕ್ಕ ಬಿಕ್ನಲ್ಲಿ ಶ್ರೀನಿವಾಸಗೌಡ ಮಗನಾದ ಚಂದ್ರು ಅವ್ರಿಗೆ ಒಂದು ಇದು ಮಾಡಿದ್ದೆವು. ಇದಕ್ಕೆ ಎಲ್ಲ ರೈತ ಬಾಂಧವರು ಸಹಕರಿಸಿ ಇಂಥ ಒಳ್ಳೆಯ ಒಂದು ಒಳ್ಳೆ ಕೆಲಸಗಳು ಮಾಡಬೇಕು. ಯಾವ ಸದಾ ನಮ್ಮ ರೈತರ ಬಗ್ಗೆ ಯಾವುದೇ ಒಂದು ಇದ್ರೂ ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತೇಳಿ ಈ ಒಂದು ನಾಲ್ಕು ಮಾತು ಮಾತಾಡ್ಕೊಂಡು ನಮಸ್ಕಾರ.
ಫಸ್ಟ್ ಪ್ರೈಸ್ ಎಷ್ಟು ಸರ್?
ಮೂವತ್ತು ಸಾವಿರ.
ಫಸ್ಟ್ ಪ್ರೈಸ್ ಅಲ್ಲ ಸರ್,
ಪ್ರೈಸ್ ಇರಲಿ, ಪ್ರೈಸು ಅಷ್ಟೇ ಇರಲಿಲ್ಲ ಪ್ರೈಸು. ಹ್ಞೂ ಇದು ಒಂದು ಫಸ್ಟ್ ಒಂದು ಇಪ್ಪತ್ತು ನಾಲ್ಕು ಕೆ ಜಿ
ಎಷ್ಟು ಕರೆದಿದ್ರು ಹಾಲು ಅಂತ?
ನಲ್ವತ್ತು ನಲ್ವತ್ತ್ಮೂರು ಕೆ ಜಿ ಮುನ್ನೂರು ಗ್ರಾಮು ಫಸ್ಟ್ ಫಸ್ಟ್ ಪ್ರೈಸ್ ಬಂದಿರೋದು ಬಂದ್ಬಿಟ್ಟು ನಲ್ವತ್ತ್ಮೂರು ಕೆ ಜಿ ಮುನ್ನೂರು ಗ್ರಾಮ್ ಬಂದಿದೆ. ನಮ್ಮದು ಎರಡನೇ ಬಹುಮಾನ ನಲ್ವತ್ತ್ಮೂರು ಕೆ ಜಿ ನೂರ ಎಂಬತ್ತು ಗ್ರಾಮ್ ಬಂದಿದೆ.
ಎಷ್ಟು ಹಸುಗಳು ಭಾಗವಹಿಸಿ
ಬಾಗ್ಲ ಒಂದು ಹದಿನೈದರಿಂದ ಇಪ್ಪತ್ತು
ಹನ್ನೊಂದು ಹದ್ ಹದಿನೈದು ಹಸು ಬಂದಿದೆ, ಹದಿನೈದು ಹಸು ಬಂದಿದೆ.
ನೀವೇ ಇದು ಮಾಡಿದ್ದ ಹೆಂಗೆ ಆಯೋಜನೆ?
ಅಲ್ಲ, ಆಜಾಯಿಂದ ಎಲ್ಲರೂ ಬರಲಿ, ರೈತ ಬಂದ್ರೆ ಎಲ್ಲರೂ ಎಲ್ಲ ರೈತ ಬಂದವರು ಬಂದು ಒಂದು ಇದು ಮಾಡಲಿ ಅಂತ. ಇವತ್ತು ಏನು ಮೆಸೇಜ್ ಅಂದರೆ, ಒಂದು ಹಸು ಇಟ್ಕೊಂಡ್ರೆ ಒಂದು ಹಸು ಇಟ್ಕೊಂಡಿದ್ರೆ ಇವತ್ತು ಒಂದು ಸುಮಾರು ನಲ್ವತ್ತು ಲೀಟ್ರ್ ಬಂತು ಅಂದರೆ, ನಲ್ವತ್ತು ಲೀಟ್ರ್ ಅಂದರೆ ಎಷ್ಟಾಯಿತು ಅಪ್ಪ ಇನ್ನೂ ರೈತಕ್ಕೆ ಕೂಡ ಗೊತ್ತಾಗುತ್ತೆ.
ನೀವು ಫಸ್ಟ್ ಪ್ರೈಸ್ ಕೊಟ್ಟಿದ್ದು
ಒಂದು ಹಸು ಇಟ್ಕೊಂಡು ನಲ್ವತ್ತು ಲೀಟ್ರ್ ಆಯಿತು, ಆ ನಲ್ವತ್ತು ಲೀಟ್ರನ್ನ ಎಷ್ಟಾಯಿತು ಒಂದೊಂದು ದಿವಸಕ್ಕೆ ಎರಡೂವರೆ ಸಾವಿರದ ಮೂರು ಸಾವಿರ, ಒಂದು ತಿಂಗಳಿಗೆ ಎಷ್ಟಾಯಿತು, ಒಂದು ಲಕ್ಷ ರೂಪಾಯಿ ಆಯಿತು. ಅದಕ್ಕೆ ನಾವು ನಮ್ಮ ಮನೆಯಲ್ಲೇ ಇದ್ದಾಗ ನಮ್ಮ ತಂದೆ ತಾಯಿ ಜೊತೆಯಲ್ಲಿ ಇರ್ತೀವಿ, ನಮ್ಮ ಮಕ್ಕಳ ಜೊತೆಯಲ್ಲಿ ಇರ್ತೀವಿ, ಆದರೂ ಒಂದು ಲಕ್ಷ ರೂಪಾಯಿ ಸಂಪಾದನೆ ಮಾಡೋಕ್ಕಂತ ಇದಾಯಿತು. ಬೆಂಗಳೂರಲ್ಲಿ ಹೋಗಿ ಹದಿನೈದು ಸಾವಿರ ಹತ್ತು ಸಾವಿರ ಹೋಗೋಕ್ಕನ್ನ ಇದನ್ನು ನಮ್ಮ ಮನೆಯಲ್ಲಿದ್ದು ನಮ್ಮ ಫ್ಯಾಮಿಲಿ ನೋಡಿಕೊಂಡು ನಾವು ಒಳ್ಳೆಯ ಕೆಲಸ ಮಾಡ್ಬೋದು ಅಂತ ಒಂದು ಇದು ಮೆಸೇಜ್
ನೀವು ಯುವಕರಿಗೆ ಹೈನುಗಾರಿಕೆ ಮಾಡಿ ಅಂತ ಹೇಳ್ತಿದ್ರು ರೈತರಿಗೆ ಹೈನುಗಾರಿಕೆ.
ಯುವಕರಿಗೆ, ರೈತರಿಗೆ, ಎಲ್ರಿಗೂ ಎಲ್ರಿಗೂ ಒಂದು ಒಂದು ಮೆಸೇಜ್ ನಾವು ಕೊಡ್ತಾ ಇದ್ದೀವಿ.